ಇಂದು ಕರ್ನಾಟಕ ರಾಜ್ಯದ ರಾಜ್ಯ ಬಜೆಟ್ ಮಂಡಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯನ್ನಿಟ್ಟುಕೊಂಡು ಮಕ್ಕಳಿಗೆ ದೊರಕಬೇಕಾದ ಪೋಷಕಾಂಶವನ್ನು ಸರ್ಕಾರದ ವತಿಯಿಂದ ನೀಡಲು ಮುಂದಾಗಿದ್ದಾರೆ. ಈ ಹಿಂದೆಯೂ ಕೂಡ ಮಕ್ಕಳಿಗೆ ಪೌಷ್ಟಿಕಾಂಶ ನೀಡುವ ಉದ್ದೇಶದಿಂದ ಸರ್ಕಾರಿ ಶಾಲೆಗಳು ಹಾಗೂ ಅನುದಾನಿತ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಐವತ್ಮೂರು ಲಕ್ಷ ಮಕ್ಕಳಿಗೆ ವಾರದಲ್ಲಿ ಎರಡು ದಿನ ಮೊಟ್ಟೆ ಹಾಗೂ ಪ್ರತಿದಿನ ಹಾಲು, ರಾಗಿ ಅಂಬಲಿಯನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಯೋಜನೆಯಡಿ ನೀಡುತ್ತಾ ಬಂದಿದ್ದು, ಇದೀಗ ಇಂದಿನ ಬಜೆಟ್ನಲ್ಲಿ ಮತ್ತೊಂದು ಸಿಹಿ ಸುದ್ದಿಯನ್ನ ನೀಡಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ಶಾಲಾ ಮಕ್ಕಳಿಗೆ ವಾರದ ಆರು ದಿನಗಳು ಮೊಟ್ಟೆ ವಿತರಣೆ ಮಾಡುವುದನ್ನು ಘೋಷಣೆ ಮಾಡಿರುವ ಸಿಎಂ ಸಿದ್ದರಾಮಯ್ಯ ಸರ್ಕಾರ ಮಕ್ಕಳಿಗೆ ಹರುಷವನ್ನುಂಟು ಮಾಡಿದೆ. ಈ ಸಂತೋಷದ ವಿಚಾರ ತಿಳಿದ ಮಕ್ಕಳು ವಾರದ ಆರು ದಿನ ಮೊಟ್ಟೆ ವಿತರಣೆಯಿಂದ ಮಾನಸಿಕ ಹಾಗೂ ದೈಹಿಕ ಸಾಮರ್ಥ್ಯ ಹೆಚ್ಚುತ್ತದೆ, ನಮ್ಮಲ್ಲಿನ ಕ್ಯಾಲ್ಸಿಯಂ ಕೊರತೆ ನೀಗಿಸುತ್ತದೆ. ಈಗಾಗಲೇ ನಮಗೆ ಬಿಸಿಯೂಟ ಯೋಜನೆ ಜಾರಿಯಿದೆ. ಶುಚಿಯಾದ, ರುಚಿಯಾದ, ಬಿಸಿಯಾದ ಆಹಾರ ನಮಗೆ ದೊರೆಯುತ್ತಿದೆ. ಇದೆಲ್ಲ ನೀಡಿರುವ ನಮ್ಮ ಸಿಎಂ ಸಿದ್ದರಾಮಯ್ಯನವರಿಗೆ ಧನ್ಯವಾದವನ್ನ ತಿಳಿಸುತ್ತೇವೆ ಎಂದು ಸಿಎಂಗೆ ಅಭಿನಂದನೆಯನ್ನ ಸಲ್ಲಿಸಿ ಸಂತೋಷವನ್ನ ವ್ಯಕ್ತಪಡಿಸಿದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳು. ನ ಪ್ರ ನಮ್ಮ ಶಾಲೆಯಲ್ಲಿ ಮೊಟ್ಟೆ ಮೊಟ್ಟೆಯನ್ನು ನಮಗೆ ಮೊಟ್ಟೆ ಸಿಗುತ್ತಿದೆ. ಆದ್ದರಿಂದ ನಮಗೆ ಪೋಷಕಾಂಶಗಳು ಕೂಡ ಸಿಗುತ್ತದೆ.
ವಾರದ ಮೂರು ದಿನ ಕೊಟ್ಟಿದ್ದಾರೆ.
ವಾರದ ಮೂರು ದಿನದಲ್ಲಿ ರಾಗಿ ಮಾಲ್ಟ್ ಮತ್ತು ಇನ್ನು ವಾರದ ಮೂರು ದಿನಗಳಲ್ಲಿ ಹಾಲನ್ನು ನೀಡುತ್ತಿದ್ದಾರೆ. ಬಿಸಿ ಊಟ ತುಂಬ ರುಚಿಯಾಗಿ ಮಾಡುತ್ತಾರೆ. ಮಂಗ ವಾರದ ಆರು ದಿನ ಮೊಟ್ಟೆ ಕೊಡುತ್ತಿದ್ದಾರೆ ಮತ್ತು ಬಾಳೆಹಣ್ಣು ಬಾಳೆಹಣ್ಣನ್ನು ಕೂಡ ಕೊಡುತ್ತಿದ್ದಾರೆ.
ಈಗ ವಾರದ ಆರು ದಿನ ಮೊಟ್ಟೆ ಕೊಡ್ತಾ ಇದ್ದಾರೆ. ಹಾಂ
ಮಂಗಳವಾರದ ಹೊತ್ತು ಬಾತನ್ನು ಮಾಡುತ್ತಾರೆ. ಅದರಲ್ಲಿ ರುಚಿ ಬಾತು ಸವಿಯಲು ರುಚಿಯಾಗಿರುತ್ತದೆ.
ಹಾಂ ಹಾಂ
ಹಾಗೂ ಅನ್ನ ರಸಮನ್ನು ಕೂಡ ಮಾಡುತ್ತಾರೆ, ಅದು ಕೂಡ ಚೆನ್ನಾಗಿರುತ್ತದೆ. ಮಿಕ್ ಮಿಕ್ಸ್ ತರಕಾರಿ ಮಿಕ್ಸ್ ತರಕಾರಿ ಅನ್ನ ಸಾರು ಮಾಡುತ್ತಾರೆ. ಅದರಲ್ಲಿ ದಪ್ಪ ದಪ್ಪ ಬದನೆಕಾಯಿ, ಕ್ಯಾರೆಟ್, ಟೊಮ್ಯಾಟೊ, ಈರುಳ್ಳಿ ತುಂಬ ಚೆನ್ನಾಗಿರುತ್ತದೆ.
ಕೊಟ್ಟಿದ್ದಾರೆ. ಹಾಂ, ಈಗೇನು ಈಗ ಸಿ ಎಂ ಸಿದ್ದರಾಮಯ್ಯವ್ರು ಈಗ ವಾರದ ಆರು ದಿನ ಮೊಟ್ಟೆ ಕೊಡ್ತಾರಲ್ಲ, ಏನು ಹೇಳಕ್ ಬಯಸ್ತೀಯ ಅವ್ರಿಗೆ? ಹಾಂ, ಯಾರಿಗೆ ಯಾರು ಈಗ ಆರು ದಿನ ಮೊಟ್ಟೆ ಕೊಡೋದಕ್ಕೆ ಖುಷಿ ಆಗ್ತಾ ಇದೆಯಾ?
ತುಂಬ ಧನ್ಯವಾದಗಳು. ಹ್ಞೂ ಹಾಂ, ಖುಷಿ ಆಗ್ತಿದೆ.
ಮೊಟ್ಟೆ ತಿನ್ನೋದ್ರಿಂದ ಏನಾಗ್ತದೆ ನಿಮಗೆ? ಹಾಂ
ಮೊಟ್ಟೆ ತಿನ್ನೋದರಿಂದ ನಮಗೆ ಪೋಷಕಾಂಶಗಳು ನೀ ಸಿಗುತ್ತಿದೆ.
ಹ್ಞೂ ಹಾಂ,
ಅದರಲ್ಲಿ ಕ್ಯಾಲ್ಶಿಯಂ ಕ್ಯಾಲ್ಶಿಯಂ ಸಿಗುತ್ತಿದೆ. ಅದರಿಂದ ನಮ್ಮ ಮೂಳೆಗಳು.
ಓದು ಓದೋದು ನಮಗೆ ಒಂದು ಬುದ್ಧಿಶಕ್ತಿನೂ ಹೆಚ್ಚಾಗುತ್ತೆ ಅಂತ ಹೇಳ್ತೀಯಾ? ಹಾಂ.
ನಮ್ಮ ಮೊಟ್ಟೆಯಿಂದ ನಮಗೆ ಕ್ಯಾಲ್ಶಿಯಂ ಸಿಗುತ್ತಿದೆ. ಅದರ ಅದರಿಂದ ನಮ್ಮ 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 ಮೂಳೆಗೆ ತುಂಬ ಒಳ್ಳೆಯ ಶಕ್ತಿ, ಆರೋಗ್ಯ ಸಿಗುತ್ತಿದೆ.
ತುಂಬ ಅರ್ಥಪೂರ್ಣ. ಯಾಕಂದರೆ ಬಡ ಮಕ್ಕಳಿಗೆ ಇದರಿಂದ ತುಂಬ ಸಹಾಯ ಆಗ್ತದೆ. ಕೆಲವೊಂದು ಎಲ್ಲ ಮಕ್ಕಳು ಶ್ರೀಮಂತರಾಗಿರುವುದಿಲ್ಲ. ನಮ್ಮ ಏಡೆಡ್ ಶಾಲೆಗಳಲ್ಲೂ ಸಹ ಅನೇಕ ಬಡ ಮಕ್ಕಳಿದ್ದಾರೆ. ಅವರ ಮನೆಯಲ್ಲಿ ಇಂಥ ಎಲ್ಲ ಪೋಷಕಾಂಶಗಳಿರುವ ಆಹಾರವನ್ನು ಅವರು ರೆಡಿ ಮಾಡಿ ಕೊಡಲಿಕ್ಕೆ ತಂದೆ ತಾಯಿಗಳಿಗೆ ಈಗಿನ ಈ ಧಾವಂತದ ಇದು ಮ ಯುಗದಲ್ಲಿ ಅವರಿಗೆ ಸಮಯವೂ ಇಲ್ಲ ಮತ್ತು ಅಷ್ಟು ಶಕ್ತಿಯೂ ಇರಲ್ಲ.
ಹ್ಞೂ, ಬೆಲೆ ಏರಿಕೆ ಟೈಮಲ್ಲಿ.
ಆದ ಕಾರಣ ಇದೊಂದು ಯೋಜನೆ ತುಂಬ ಅರ್ಥಪೂರ್ಣ ಮತ್ತು ಮಹತ್ವದ್ದು ಅಂತ ಹೇಳಬೇಕು. ಈ ಯೋಜನೆಯನ್ನು ಜಾರಿಗೊಳಿಸಿದ ನಮ್ಮ ಮುಖ್ಯಮಂತ್ರಿಗಳಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಎಲ್ಲ ಮಕ್ಕಳಿಗೂ ಇದರಿಂದ ತುಂಬ ಅನುಕೂಲ ಆಗ್ತದೆ. ಬೆಳಗ್ಗೆ ಹಾಲು ಮತ್ತು ರಾಗಿ ಮಾಲ್ಟನ್ನು ಕೊಡ್ತಾ ಇದ್ದಾರೆ. ವಾರದಲ್ಲಿ ಮೂರು ದಿನ ರಾಗಿ ಮಾಲ್ಟ್ ಮತ್ತು ದಿನ ಹಾಲು ಸಹ ಕೊಡ್ತಾ ಇದ್ದಾರೆ. ಮೊಟ್ಟೆ ಮತ್ತು ಬಾಳೆಹಣ್ಣು ವಿತರಣೆ ಇದೊಂದು ಮಹತ್ವಪೂರ್ಣ ಮತ್ತು ಅರ್ಥಭರಿತ ಕಾರ್ಯಕ್ರಮ. ಇದರಿಂದ ಎಲ್ಲ ಪೋಷಕಾಂಶಗಳು ಮಕ್ಕಳಿಗೆ ಸಿಗ್ತದೆ. ಇದನ್ನು ಜಾರಿಗೊಳಿಸಿದ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು. ಮತ್ತು ಎಲ್ಲ ಮಕ್ಕಳು ಸಹ ಇದರಿಂದ ಉತ್ತಮವಾಗಿ ದಿನ ಗೈರು ಹಾಜರಾಗದೆ ಶಾಲೆಗೆ ಬರಲಿಕ್ಕೂ ಅನುಕೂಲ ಆಗ್ತಾ ಇದೆ. ಮತ್ತು ಮಕ್ಕಳಿಗೂ ಸಹ ಖುಷಿಯಲ್ಲಿ ಸಂತೋಷದಿಂದ ಮಕ್ಕಳು ಊಟ ಮಾಡ್ತಾರೆ. ಮಧ್ಯಾಹ್ನದ ಬಿಸಿ ಊಟದಲ್ಲಿ ಮೊಟ್ಟೆ ಇರುವುದರಿಂದ ಮಕ್ಕಳಿಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಮಕ್ಕಳು ಖುಷಿಯಿಂದ ಊಟ ಮಾಡ್ತಾ ಇದ್ದಾರೆ.
ಆರೋಗ್ಯನೂ ಚೆನ್ನಾಗಿದೆ.
ಅವರ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಎಲ್ಲ ಪೋಷಕಾಂಶಗಳು ಇರುವುದರಿಂದ ತರಕಾರಿಯಲ್ಲಿ ಅಥವಾ ಬಿಸಿ ಊಟದಲ್ಲಿ ಮಕ್ ಎಲ್ಲ ತರಕಾರಿಗಳನ್ನು ಹಾಕಿರುವುದರಿಂದ ಮಕ್ಕಳ ಆರೋಗ್ಯ ಸಹ ತುಂಬ ಚೆನ್ನಾಗಿದೆ ಈಗಿನ ಮಕ್ಕಳು. ಇದು ಒಂದು ಮಹತ್ವಪೂರ್ಣ ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಹಾಗೂ ಸರ್ಕಾರಕ್ಕೆ ಧನ್ಯವಾದ.
ನಿಮ್ಮ ಹೆಸರು?
ಒಂದು ಕಡೆ ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಮಕ್ಕಳಿಗೆ ಸಂತಸದ ಸುದ್ದಿ ನೀಡಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ನಿರಾಸೆಯನ್ನ ತಂದಿದೆ. ಹಿಂದೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹ ಧನವನ್ನ ಹೆಚ್ಚಳ ಮಾಡಿ ಬಿಸಿಯೂಟ ಕಾರ್ಯಕರ್ತೆಯರಿಗೆ ಈ ಬಜೆಟ್ನಲ್ಲಿ ಕೇವಲ ಒಂದು ಸಾವಿರ ಮಾಸಿಕ ಗೌರವಧನವನ್ನ ಹೆಚ್ಚಳ ಮಾಡಿದೆ. ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಘೋಷಣೆ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಬಿಸಿಯೂಟ ಕಾರ್ಯಕರ್ತೆಯರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಒಂದು ಸಾವಿರ ಹೆಚ್ಚು ಮಾಡಿರೋದು ಬಹಳ ಬೇಸರವನ್ನ ತರಿಸಿದೆ. ಈ ಬಾರಿಯ ಬಜೆಟ್ನಲ್ಲಿ ನಮಗೆ ಏಳು ಸಾವಿರದಷ್ಟು ಹೆಚ್ಚಳ ಮಾಡುತ್ತಾರೆ ಎನ್ನುವ ವಿಶ್ವಾಸ ಇತ್ತು. ಆದರೆ ಕೇವಲ ಒಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿರೋದು ಯಾವುದಕ್ಕೂ ಸಾಲೋದಿಲ್ಲ. ನಾವು ವೇತನ ಹೆಚ್ಚಳಕ್ಕಾಗಿ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ವಿ. ಆದರೂ ನಮ್ಮ ಬೇಡಿಕೆಗಳಿಗೆ ಸರ್ಕಾರ ಸರಿಯಾಗಿ ಸ್ಪಂದಿಸಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸುತ್ತೇವೆ ಎಂದು ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಅವ್ರು ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೋದಿತ್ತು. ಅವರು ಬರೀ ಜಾಸ್ತಿ ಸಂಬಳ ಇರೋರಿಗೆ ಜಾಸ್ತಿ ಮಾಡ್ತಾಯಿದ್ದಾರೆ, ನಮಗೇನು ಜಾಸ್ತಿ ಆಗಿಲ್ಲ, ಅದೇ ಬೇಜಾರು.
ಹಾಂ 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 ಒಂದು ಕಡೆ ಈಗ ಸದ್ಯಕ್ಕೆ ಇವರು ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು.
ಹಾಂ, ನೋಡಿ, ಅವ್ರಿಗೆಲ್ಲ ಜಾಸ್ತಿ ಆಗಿದೆ.
ಹಾಂ.
ನಾವು ಅವ್ರ ಜೊತೆ ಸ್ಟ್ರೈಕ್ಗೆ ಬೆಳಗಾವಿ, ಬೆಂಗಳೂರು ಎಲ್ಲ ಕಡೆ ಹೋಗಿ ಮಾಡ್ತಾಯಿದ್ದೀವಿ. ಆದರೆ ಅವ್ರಿಬ್ರಿಗೆ ಜಾಸ್ತಿ ಆಗತ್ತೆ, ನಮಗೆ ಮಾತ್ರ ಜಾಸ್ತಿ ಮಾಡೇ ಇಲ್ಲ.
ನಿಮ್ಗೆ ಯಾಕೆ ಬಿಸಿ ಊಟದ ಕಾರ್ಯಕರ್ತರು ಅಂದ್ರೆ ನಿರ್ಲಕ್ಷ್ಯನ ಸರ್ಕಾರಕ್ಕೆ?
ನಿರ್ಲಕ್ಷ್ಯನೇ ಸರ್,
ಹಾಂ.
ನಿರ್ಲಕ್ಷ್ಯ, ಕಣ್ಣು ಕಾಣಿಸಲ್ಲ ಸರ್ ಅವ್ರಿಗೆ ಅಷ್ಟೇ.
ನಿರ್ಲಕ್ಷ್ಯನೇ. ಕಾಣ್ತಾಯಿಲ್ಲ ನಾವು.
ಹಾಂ.
ಅವ್ರ್ಕಿಂತ ನಮ್ಮದೇ ಸ್ಟ್ರೆಂತ್ ಜಾಸ್ತಿ ಬಿಸಿ ಊಟದಲ್ಲಿ.
ಹಾಂ. ಹಾಂ.
ಆದರೆ ಅವ್ರಿಗೆ ಜಾಸ್ತಿ ಮಾಡ್ತಾಯಿದ್ದಾರೆ, ನಮ್ಗೆ ಜಾಸ್ತಿ ಆಗಿಲ್ಲ.
ಹೌದಾ?
ಹ್ಞೂ
ನೀವೇನು ಹೋರಾಟ ಹೇಗೆ ಮುಂದೆ ಮುಂದುವರಿಸ್ತೀರಾ ಹೇಗೆ? ಹಾಂ.
ನೀವೇನಾರು ನಿಮ್ಮ.
ಮುಂದೆ ಏನಾದರೂ?
ಸರ್, ನಾವು ಹದಿನೈದು ವರ್ಷದಿಂದ ಮಾಡ್ಕೊಬಂದು ಈಗ ಬೇಜಾರೇ ಆಗೋಗಿದೆ ನಮಗೆ.
ಹಾಂ.
ಕೆಲಸನೇ ಬಿಟ್ಟು ಹೋಗ್ಬಿಡೋಣ ಅನ್ಸ್ಬಿಟ್ಟಿದೆ, ಆ ಥರ.
ಹಾಂ. ಹಾಂ. ನಿಮ್ಮ ಹೆಸರು?
ಭವ್ಯ ಅಂತ.
ಅಮ್ಮ, ಈಗ ನೀವು ಎಷ್ಟು?
ಸರ್, ತೃಪ್ತಿ ತಂದಿಲ್ಲ. ನಾವು ಅಂದ್ಕೊಂಡಿದ್ದ ನಿರೀಕ್ಷೆನೇ ಬೇರೆ. ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿ ಬರಬೇಕಾಗಿತ್ತು. ನಾವು ಬೆಂಗಳೂರು ತನಕನೂ ಸ್ಟ್ರೈಕ್ ಮಾಡಿದ್ದೀವಿ ಹೋಗಿ. ಮತ್ತು ನಾವು ಎರಡು ಸಾವಿರದ ಹದಿಮೂರಲ್ಲಿ ಸೇರಿಕೊಂಡಿದ್ದು ಕೆಲಸಕ್ಕೆ. ಆಗ ಸಾವಿರದ ಮುನ್ನೂರು ರೂಪಾಯಿ ಬಂತು. ಇವಾಗ ಈ ಕಲಿ ಮೂರು ಸಾವಿರದ ಆರುನೂರು ರೂಪಾಯಿ ಬರ್ತಿದೆ. ನಮಗೊಂದು ಒಂದು ಸಾವಿರ ರೂಪಾಯಿ ಏನೇನೂ ಅಲ್ಲ ಅದು.
ಹಾಂ. ಹಾಂ.
ನಮಗೂ ತುಂಬ ಕಷ್ಟದಲ್ಲಿದ್ದೀವಿ, ಮಕ್ಕಳನ್ನ ಸಾಕ್ತಾಯಿದ್ದೀವಿ, ಓದಿಸ್ತಾ ಇದ್ದೀವಿ.
ಹಾಂ.
ಅದರಿಂದ ಸರ್ಕಾರ ನಮಗೆ ಮಾಡಿರೋದು ತುಂಬ ಸ್ವಲ್ಪ ಅನ್ಯಾಯ ಆಗಿದೆ ಅಂತ ನಾವು ಹೇಳ್ತೀವಿ.
ಅನ್ಯಾಯ ಆಗಿದೆ.
ಇಲ್ಲಿಗೆ ಅಶೋಕಪುರಂಗೆ ಸಿದ್ದರಾಮಯ್ಯ ಸ ಅವರು ಬಂದಿದ್ದರು ಸರ್ ಅವರು.
ಹಾಂ.
ಆವಾಗ ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೆ ಹೇಳಿದ್ದು ಅವ್ರಿಗೆ.
ಬಿಸಿ ಊಟ ಕಾರ್ಯಕರ್ತರು ಎಷ್ಟು ಜನ ಇದ್ದಾರೆ ರಾಜ್ಯಾದ್ಯಂತ, ಎಷ್ಟಿರ್ಬೋದು? ಹ್ಞೂ.
ಲಕ್ಷಾಂತರ, ಒಂದು ಲಕ್ಷದ ಮೇಲೆ ಬರ್ತಾರೆ ಸರ್.
ಹಾಂ.
ಒಂದು ಲಕ್ಷದ ಚಿಲ್ಲರೆ ಏನೋ ಇದ್ದಾರೆ.
ಹಾಂ.
ಅದರಿಂದ ನಮಗೆಲ್ಲ ಇದು ತುಂಬ ಕಡಿಮೆನೇ. ಆಶಾ ಕಾರ್ಯಕರ್ತರಾದರೆ ಇರ್ಬೋದು, ಅಂಗನವಾಡಿಯವ್ರು ಇರ್ಬೋದು, ಅವ್ರಿಗೆಲ್ಲ ತುಂಬ ಜಾಸ್ತಿನೇ ಬರ್ತಿದೆ. ಇದು ನಮ್ಗೆ ಏನೇನೂ ಅಲ್ಲ. ನಾವೊಂದು ನಿರೀಕ್ಷೆ ಇಟ್ಕೊಂಡಿದ್ದೋ, ಸರ್ಕಾರ ಏನೋ ಒಂದು ನಮಗೆ ಒಂದು ಆರು ಏಳು ಸಾವಿರ ರೂಪಾಯಿ ಕೊಡ್ತಾರೆ ಅಂತ.
ಈ ಬಾರಿ ಒಂದು.
ಬೆಂಗ್ಳೂರು ತನಕನೂ ಹೋಗಿದ್ದೋ ಸರ್ ಸ್ಟ್ರೈಕಿಗೆ. ಆದರೆ ತುಂಬ ಬೇಜಾರಾಯಿತು. ಕೇಂದ್ರ ಸರ್ಕಾರ ಏನಾದ್ರು ಮಾಡಿಕೊಡೋದಾದರೆ ನಮಗೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳ್ತೀವಿ.
ಹಾಂ. ಹಾಂ. ಅದೀಗ ಸಿದ್ದರಾಮಯ್ಯನವ್ರು ಕೊಡ್ತಾ ಇರೋ ಸಹ ನೀವು ಸಮಾಧಾನ?
ಅದು ನಿರೀಕ್ಷೆ ಇಲ್ಲ ಸರ್, ಸಾಲಲ್ಲ. ನಾವು ಇವತ್ತಿಗೂ ಹೇಳ್ತೀವಿ, ಅದು ನಮ್ಗೆ ಆಗಲ್ಲ ಸರ್.
ನಿಮ್ಮ ಆಸೆಗೆ ತಣ್ಣೀರು ಹಚ್ಬಿಟ್ಟಿದ್ಯಾ?
ಮಕ್ಕಳನ್ನ ತಣ್ಣೀರು ಎರಚಿದ್ದಾರೆ ಸರ್ ಸಿದ್ದರಾಮಯ್ಯ ಸರ್ ಅವರು. ಸರ್ಕಾರ, ರಾಜ್ಯ ಸರ್ಕಾರ ನಮಗೇನೋ ಬಜೆಟಲ್ಲಿ ಮಾಡುತ್ತೆ ಅಂತ ಅಂದ್ಕೊಂಡು, ಆದರೆ ಎಲ್ಲ ಒಂದೇ ಇದಾಗಿ ಅಂಗನವಾಡಿಯವ್ರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ನಾವು ಬಿಸಿ ಊಟದವ್ರಾಗಿರ್ಬೋದು, ಎಲ್ಲರೂ ಒಂದೇ ಥರ ಇದ್ಮೇಲೆ ನಮಗೊಂದು ಮಾಡಿಕೊಡ್ಬೇಕಾಯ್ತು.
ಸಮಾನ ವೇತನ ಕೊಡಬೇಕಿತ್ತ?
ಮತ್ತು ನಮಗೆ ಕಾಯಂ ಹುದ್ದೆ ಅಂತ ಮಾಡಿಲ್ಲ. ಒಂದು E S C P F ಏನೂ ಇಲ್ಲ ನಮ್ಗೆ ಇದರಲ್ಲಿ. ಬರೋದು ಇಷ್ಟೇ ಸಂಬಳ, ಮೂರು ಸಾವಿರದ ಆರುನೂರು ರೂಪಾಯಿ. ಸುಮಾರು ನಾನು ಸೇರಿ ಹನ್ನೆರಡು ವರ್ಷ ಆಗಿದೆ ಸರ್. ಹನ್ನೆರಡು ವರ್ಷದಿಂದ ಇದೇ ಸಂಬಳ ಬರ್ತಿದೆ.
ಅದ್ರಲ್ಲಿ ಜೀವನ ಮಾಡೋದು ಹೇಗೆ?
ಜೀವನ ಮಾಡೋದು ತುಂಬ ಕಷ್ಟನೇ ಇದೆ ಸರ್. ಮಕ್ಕಳನ್ನ ಓದಿಸಿ ಮನೆ ಜೀವನ ಮಾಡೋದು ತುಂಬ ಕಷ್ಟ ಇದೆ. ನಾವು ಬೆಳಗ್ಗೆ ಒಂಬತ್ತುವರೆಗೆ ಬಂದರೆ ಎರಡು ನಮ್ಮ ಕೆಲಸ ಮುಗಿಸಿ ನಾವು ಹೋಗ್ತೀವಿ. ಇಲ್ಲಿ ಪ್ರತಿಯೊಂದು ಕೆಲಸ ನಾವು ಎಲ್ಲ ಮಾಡ್ತಾಯಿದ್ದೀವಿ. ಅದರಿಂದ ನಮಗೆ ಸಂಬಳ ಸ್ವಲ್ಪ ಮಾಡಿಕೊಡ್ಬೇಕಾಗಿತ್ತು.